Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಮೈಂಡ್ ಪವರ್ ವಿತ್ ನಂದು. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆಲ್ಲ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರೋವಂಥ ಈ ಪವರ್ಫುಲ್ ತಂತ್ರ ಕಾಳಿ ತಂತ್ರ, ಕಾಳಿ ಮಾತೆಯ ತಂತ್ರ. ಸ್ನೇಹಿತರೆ, ಈ ಕಾಳಿ ಮಾತೆಯ ತಂತ್ರವನ್ನು ನೀವು ಮಾಡೋದ್ರಿಂದ ಏನೇನಾಗುತ್ತೆ, ಏನು ಉಪಯೋಗ ಇರುತ್ತೆ ಅಂದರೆ, ನೀವು ನಿಮ್ಮ ಶತ್ರುಗಳನ್ನು ದೂರ ಮಾಡ್ಬೋದು, ಸರಿನಾ? ನೀವು ನಿಮ್ಮ ಶತ್ರುಗಳು ಎಂಥವರೇ ಆಗಿದ್ದರೂ ಅಂಥವರ ಶಕ್ತಿಯನ್ನು ಇದು ಕಡಿಮೆ ಮಾಡುತ್ತೆ, ಅಂಥವ್ರನ್ನ ದೂರ ಮಾಡುತ್ತೆ. ನೀವು ಪ್ರೀತಿಸೋರು ದೂರ ಆಗಿದ್ದರೆ ಅವರನ್ನು ನೀವು ವಾಪಸ್ ಪಡ್ಕೋಬೋದು, ಸರಿನಾ? ಇದನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಮಾತ್ರ, ಸರಿನಾ? ನೀವೇನಾದರೂ ಈ ತಂತ್ರವನ್ನು ನೀವು ಕೆಟ್ಟ ಕೆಲಸಕ್ಕೆ ಬಳಸ್ಕೊಂಡಿದ್ದೆ ಆದರೆ ಅದರಿಂದ ನಿಮಗೂ ತೊಂದರೆ, ಹೇಳ್ಕೊಡೋ ನನಗೂ ತೊಂದರೆ, ಸರಿನಾ? ಪ್ಲೀಸ್ ದಯವಿಟ್ಟು ಹೇಳ್ತೀನಿ ಸ್ನೇಹಿತರೆ, ಈ ತಂತ್ರವನ್ನು ಒಳ್ಳೆಯ ಕೆಲಸಕ್ಕೆ ಬಳಸಿ, ಸರಿನಾ? ಯಾರಿಗೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನೀವು ಇದನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿ, ಸರಿನಾ? ಈಗ ಈ ತಂತ್ರನ ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನ ಡೀಟೇಲಾಗಿ ಹೇಳ್ತೀನಿ. ಸ್ನೇಹಿತರೆ, ಈ ತಂತ್ರವನ್ನು ನೀವು, ಈ ಪವರ್ಫುಲ್ ತಂತ್ರವನ್ನು ನೀವು ಯಾವಾಗ ಮಾಡಬೇಕು ಅಂದರೆ, ಅಮಾವಾಸ್ಯೆ ದಿನ, ಮಂಗಳವಾರದ ದಿನ, ಶನಿವಾರದ ದಿನ. ಅಮಾವಾಸ್ಯೆ ಹಿಂದೆ ಮುಂದೆ ಇದ್ದರೆ ಅಮಾವಾಸ್ಯೆ ಪಕ್ಕದಲ್ಲಿ ಬರುವಂಥ ವಾರದಲ್ಲಿ ನೀವು ಇದನ್ನು ಮಾಡ್ಬೋದು. ನಿನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ, ನಿನ್ನೆ ಸಂಡೇ ಅಮಾವಾಸ್ಯೆ ಇತ್ತಲ್ವಾ, ನಿನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಸೋಮವಾರ, ನಾಳೆ ಮಂಗಳವಾರ ನೀವು ಇದನ್ನು ಮಾಡ್ಬೋದು. ನಾಳೆ ಮಂಗಳವಾರ ಮತ್ತೆ ಶನಿವಾರ ನೀವು ಇದನ್ನು ಮಾಡ್ಬೋದು, ಅಮಾವಾಸ್ಯೆ ಮುಂದೆ ಬರುವಂಥ ದಿನಗಳಲ್ಲಿ, ಸರಿನಾ? ನೀವು ಪ್ರತಿ ತಿಂಗಳು ನೋಡಿಕೊಂಡು ಇದೇ ಟೈಮಲ್ಲಿ ನೀವು ಇದನ್ನು ಮಾಡ್ಬೋದು. ಆದರೆ ನೀವು ಇದನ್ನು ಶ್ರದ್ಧೆ ಭಕ್ತಿಯಿಂದ ಮಾತ್ರ ನೀವು ಮಾಡಬೇಕು. ಯಾವ್ಯಾವ ದಿನನೂ ಇದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಈ ಬೇರೆ ದಿನಗಳಲ್ಲೂ ನೀವು ಇದನ್ನು ಮಾಡ್ಬೋದು, ಆದರೆ ಪವರ್ ಕಡಿಮೆ ಇರುತ್ತೆ. ಅಮಾವಾಸ್ಯೆ ಇಲ್ಲದೇ ಇರೋ ದಿನಗಳಲ್ಲಿ ನೀವು ಇದನ್ನು ಮಾಡಿದ್ರೆ ಪವರ್ ಕಡಿಮೆ ಆಗುತ್ತೆ, ಸರಿನಾ? ಅದರಿಂದ ಹೇಳ್ತಾ ಇದ್ದೀನಿ, ಅಮಾವಾಸ್ಯೆ ಟೈಮಲ್ಲಿ, ಚಂದ್ರ ಶಕ್ತಿ ಕಡಿಮೆ ಇರುವಂಥ ಟೈಮಲ್ಲಿ ನಾವು ಇದನ್ನು ಮಾಡೋದ್ರಿಂದ ತುಂಬ ಪವರ್ಫುಲ್ ಆಗಿರುತ್ತೆ. ನಮ್ಮ ಕೋರಿಕೆಗಳು ಬೇಗ ಈಡೇರುತ್ತೆ, ಸರಿನಾ? ಮಂಗಳವಾರ ಮಂಗಳ ಗ್ರಹದ ಪ್ರಭಾವ ಜಾಸ್ತಿ ಇರುತ್ತೆ, ಶನಿವಾರ ಶನಿ ಗ್ರಹದ ಪ್ರಭಾವ ಜಾಸ್ತಿ ಇರುತ್ತೆ. ಅದರಿಂದ ನಮ್ಮ ಕೋರಿಕೆಗಳು ಬೇಗ ಈಡೇರುತ್ತೆ. ಈ ಟೈಮಲ್ಲಿ ಮಾಡೋದ್ರಿಂದ ಕೆಲವು ಮಾಯಾಜಾಲಗಳು ಗೊತ್ತಾ, ಮಾಯಾಶಕ್ತಿಗಳು, ದುಷ್ಟ ಶಕ್ತಿಗಳು, ಕೆಟ್ಟ ಕೆಲಸಗಳು ಮಾಡೋರು ಇರ್ತಾರಲ್ಲ, ಅಂಥವರೆಲ್ಲ ಇಂಥ ದಿನನ ಅದಕ್ಕೆ ಚೂಸ್ ಮಾಡೋದು, ಸರಿನಾ? ಅಮಾವಾಸ್ಯೆ ಟೈಮಲ್ಲಿ ಮಾಡಬೇಕು, ಶಕ್ತಿ ಜಾಸ್ತಿ ಇರುತ್ತೆ ಅಂತ. ಆದರೆ ನಾವು ಒಳ್ಳೆ ಕೆಲಸಕ್ಕೆ ನಾವು ಮಾಡ್ತಾ ಇರೋದ್ರಿಂದ ದಯವಿಟ್ಟು ಇದನ್ನು ಈ ಟೈಮಲ್ಲಿ ಮಾಡಿ. ಇದನ್ನು ಯಾವ ಟೈಮಲ್ಲಿ ಮಾಡಬೇಕು? ಅಮಾವಾಸ್ಯೆ ದಿನ ಸರಿ, ಮಂಗಳವಾರ ಸರಿ, ಶನಿವಾರ ಸರಿ, ಯಾವ ಟೈಮಲ್ಲಿ ಮಾಡಬೇಕು? ಯಾವ ಟೈಮಲ್ಲಿ ಅಂದರೆ ನೀವು ರಾತ್ರಿ 9 ಗಂಟೆಯಿಂದ 12 ಗಂಟೆ ಒಳಗೆ, ಸರಿನಾ? 12 ಗಂಟೆ ಒಳಗಡೆನೇ ಮುಗ್ದೋಗ್ಬೇಕು ಪೂಜೆ. ಅಷ್ಟ್ರ ಒಳಗಡೆ ನೀವು ಇದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಬೇಕಾದ್ರೆ ಯಾರಿಗೂ ಹೇಳೋ ಹಂಗಿಲ್ಲ, ಸರಿನಾ? ನನ್ನ ಸ್ಟ್ರಿಕ್ಟ್ ವಾರ್ನಿಂಗು, ಯಾರಿಗೂ ಕೂಡ ಇದನ್ನು ನೀವು ಹೇಳೋಂಗಿಲ್ಲ, ನಾನು ಈ ಥರ ಪೂಜೆ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಳ್ಳೋಂಗಿಲ್ಲ. ಮುಂಚೆನೇ ಹೇಳ್ಬಿಡಿ ನಿಮ್ಮ ಮನೆಯವ್ರಿಗೆ, ಡೌಟ್ ಬರುತ್ತೆ ಏನೋ ಮಾಡ್ತವ್ರೆ ಏನೋ ಮಾಡ್ತವ್ರೆ ಅಂತ. ಅದಕ್ಕೆ ಏನು ಮಾಡಬೇಕು, ಮುಂಚೆನೇ ಹೇಳ್ಕೊಂಬಿಡಿ, ನಾನು ಈ ಥರ ಮಾಡ್ತಾಯಿದ್ದೀನಿ, ನನಗೆ ಯಾರೂ ಡಿಸ್ಟರ್ಬ್ ಮಾಡಬೇಡಿ, ಆ ಟೈಮಲ್ಲಿ ನಾನು ಏನೂ ಕೇಳಬೇಡಿ ಅಂತ ಫಸ್ಟೇ ಹೇಳ್ಬಿಡಿ, ಸರಿನಾ? ಯಾರೂ ನಿಮಗೆ ತೊಂದರೆ ಕೊಡಲ್ಲ, ಎಲ್ಲ ಮಲ್ಕೊಂಡಿರ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ನೀವು ಆ ಟೈಮಲ್ಲಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡ್ಬೋದು, ಸರಿನಾ? ಬೇಕು ಇದಕ್ಕೆ ಯಾವ್ಯಾವ ಸಾಮಾನುಗಳು ಬೇಕು ಅನ್ನೋದನ್ನ ಹೇಳ್ತೀನಿ. ಈ ಪೂಜೆ ಮಾಡೋದಕ್ಕೆ ನಿಮಗೆ ಏನು ಬೇಕು, ಒಂದು ಚಿಕ್ಕ ಕಾಳಿ ದೇವ್ರ ಫೋಟೋ ಬೇಕು. ಫೋಟೋನ ಯಾರೂ ಮನೇಲಿ ಇಟ್ಕೊಳ್ಳಲ್ಲ, ಅದಕ್ಕೆ ನಾ ಏನು ಹೇಳ್ತಾ ಇದ್ದೀನಿ, ಈಗ ಪೂಜೆ ಮಾಡೋದಕ್ಕೆ ನಮಗೆ ಒಂದು ಫೋಟೋ ಬೇಕೇ ಬೇಕಲ್ವಾ? ಆ ಶಕ್ತಿ, ಆ ತಾಯಿ ಶಕ್ತಿಯನ್ನು ಪಡೆಯೋಕ್ಕೆ ನಾವು ಒಂದು ಪುಟ್ಟ ಫೋಟೋ ಬೇಕು. ಒಂದು ಇಷ್ಟು ಅಗಲ ಗ್ರೀಟಿಂಗ್ ಕಾರ್ಡು ಇಲ್ಲ ಸ್ಟಿಕ್ಕರು ಆ ಥರ ಸೈಜಲ್ಲಿ ಬರುವಂಥ ಚಿಕ್ಕ ಫೋಟೋ ಆದರೂ ಸರಿ, ಚಿಕ್ಕ ಫೋಟೋವನ್ನೇ ಇಟ್ಕೊಂಡು ನಾವು ಈ ಪೂಜೆಯನ್ನು ಮಾಡ್ಬೋದು, ಸರಿನಾ? ಒಂದು ಚಿಕ್ಕ ಫೋಟೋವನ್ನು ಕಲೆಕ್ಟ್ ಮಾಡಿ, ಎಲ್ಲಿದ್ರೂ ಸರಿ ಕಲೆಕ್ಟ್ ಮಾಡಿ. ಆಮೇಲೆ ಏನು ಮಾಡಬೇಕು, 7 ಹೂ ಬೇಕು, 7 ಕೆಂಪು ಹೂ, ಸರಿನಾ? ಕೆಂಪು ಹೂ ಸಿಗದೆ ಪಕ್ಷದಲ್ಲಿ ಬಿಳಿ ಹೂವನ್ನು ಬಳಸಿ, ಆದರೆ ಕೆಂಪು ಹೂ ಶ್ರೇಷ್ಠ, ಸರಿನಾ? ಆಮೇಲೆ ಏನು ಮಾಡಬೇಕು, 5 ಕರ್ಪೂರ, 5 ಕರ್ಪೂರವನ್ನು ಇಟ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು, ಒಂದು ಬಟ್ಟೆ, ಒಂದು ದೇವ್ರಿಗಾಸೋಕೆ ಒಂದು ಬಟ್ಟೆ ಬೇಕು, ಅದು ಬೇಕು. ಕಪ್ಪು ಬಣ್ಣ, ಕೆಂಪು ಬಣ್ಣ, ನೀಲಿ ಬಣ್ಣ, ಸರಿನಾ? ಡಾರ್ಕ್ ಕಲರಲ್ಲಿ ಇರಬೇಕು. ಈ 3 ಬಣ್ಣದ ಬಟ್ಟೆ ಯಾವುದಾದ್ರೂ ಸರಿ, ಯಾವುದಾದ್ರೂ ತಗೊಳ್ಳಿ, ಸರಿನಾ? ದೇವ್ರ ಮುಂದೆ ಹಾಸೋಕೆ. ಆಮೇಲೆ ಏನು ಬೇಕು, ನೈವೇದ್ಯಕ್ಕೆ ಸ್ವಲ್ಪ ಜೇನುತುಪ್ಪ ಬೇಕು. ಆಮೇಲೆ ಇದು ಅಕ್ಷತೆ ಬೇಕು ಸ್ನೇಹಿತರೆ. ಜೇನುತುಪ್ಪ, ಅಕ್ಷತೆ ಇಷ್ಟನ್ನು ಇಟ್ಕೊಳ್ಳಿ. ಇಷ್ಟು ಪೂಜೆಗೆ ಸಾಮಗ್ರಿಗಳು, ಸರಿನಾ? ಈಗ ಪೂಜೆನ ಹೇಗೆ ಮಾಡಬೇಕು, ನೀವು ರಾತ್ರಿ ಸ್ನಾನ ಮಾಡ್ಕೊಂಡು ಬರ್ತೀರಾ, ಸ್ನಾನ ಮಾಡಿ ಶುದ್ಧ ಬಟ್ಟೆ ಹಾಕೊಳ್ಳಿ, ದೇವರ ಮುಂದೆ ಬಂದು ಕೂತ್ಕೊಳ್ಳಿ, ದೇವರಿಗೆ ಒಂದು ಬಟ್ಟೆಯನ್ನು ಹಾಸಿ, ಸರಿನಾ? ಕಪ್ಪು ಬಟ್ಟೆ, ಕೆಂಪು ಬಟ್ಟೆ, ನೀಲಿ ಬಟ್ಟೆ ಯಾವುದಾದ್ರೂ ಒಂದನ್ನು ನೀವು ದೇವರಿಗೆ ಹಾಸಿ. ದೇವರ ಮುಂದೆ ಅದು ಆ ಬಟ್ಟೆಯ ಮೇಲೆ ಒಂದು ಫೋಟೋ ಇಡಿ, ತಾಯಿ ಫೋಟೋವನ್ನು ಇಡಿ. ಅದ್ರ ಮುಂದೆ, ಫೋಟೋ ಮುಂದೆ ಒಂದು ಚಿಕ್ಕ ದೀಪ ಹಚ್ತೀವಲ್ಲ, ಮಣ್ಣಿನ ದೀಪ, ಅದರಲ್ಲಿ ಕರ್ಪೂರವನ್ನು ಇಟ್ಕೊಳ್ಳಿ, ಸರಿನಾ? 5 ಕರ್ಪೂರವನ್ನು ತಾಯಿ ಮುಂದೆ ಇಟ್ಕೊಳ್ಳಿ, ಸರಿನಾ? ಆ ಕರ್ಪೂರನ ದೇವ್ರ ಮುಂದೆ ಇಡಿ. ಆದಮೇಲೆ ಹೂವನ್ನು ದೇವರ ಸುತ್ತ ಇಡಿ, ದೇವರಿಗೆ ಅಲಂಕಾರ ಮಾಡಿ ಹೂವನ್ನು, ಕೆಂಪು ಹೂವನ್ನು ಇಡಿ. ಆಮೇಲೆ ನೈವೇದ್ಯಕ್ಕೆ ಜೇನುತುಪ್ಪ ಮತ್ತು ಅಕ್ಷತೆ ಕಾಳನ್ನು ಜೊತೆಯಲ್ಲಿ ಇಟ್ಕೊಳ್ಳಿ ದೇವ್ರ ಮುಂದೆ, ಸರಿನಾ? ಇಷ್ಟನ್ನು ನೀವು ಮಾಡಿಕೊಂಡು ನೀವು ಮಾಡಬೇಕಾಗತ್ತೆ. ಈಗ ನೀವೇನು ಮಾಡಬೇಕು ಅಂತಂದರೆ, ನೀವು ಕರ್ಪೂರವನ್ನು ಹಚ್ತೀರಲ್ವಾ, ದೇವ್ರಿಗೆ ಪೂಜೆ ಮಾಡಬೇಕಾದ್ರೆ ನೀವು ಪೂಜೆ ಮಾಡೋಕ್ಕೂ ಮುಂಚೆ ಫಸ್ಟೇ ದೇವರಿಗೆ ಒಂದು ಬೇಡಿಕೆಯನ್ನು ಸಲ್ಲಿಸಬೇಕು. ಏನು ಅಂದರೆ, ತಾಯಿ, ನಾನು ಮಾಡ್ತಾ ಇರೋ ಪೂಜೆಯಲ್ಲಿ ಯಾರಿಗೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನಡೆಸು, ನನ್ನ ಕೋರಿಕೆಯನ್ನು ಈಡೇರಿಸಬೇಕು, ಯಾರಿಗೂ ಕೂಡ ಈ ಪೂಜೆಯಿಂದ ತೊಂದರೆಗಳು ಆಗದೇ ಇರೋ ರೀತಿಯಲ್ಲಿ ನೋಡ್ಕೋ ಅಂತ ನೀವು ದೇವರಿಗೆ ಸೇಫ್ಟಿಯಾಗಿ ಕೋರಿಕೆಯನ್ನು ಹೇಳಬೇಕಾಗತ್ತೆ, ಸರಿನಾ? ದೇವರ ಸೇಫ್ಟಿ ಕೋರಿಕೆಯನ್ನು ಸಲ್ಲಿಸ್ಬಿಡಿ ಫಸ್ಟು. ಆಮೇಲೆ ಏನು ಮಾಡಬೇಕು, ನೀವು ಈ ಕರ್ಪೂರವನ್ನು ಹಸುವಾಗ, ಸರಿನಾ, ಹಸಿದ ತಕ್ಷಣವೇ ನೀವು ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ನಾನಿಲ್ಲಿ 2 ಮಂತ್ರವನ್ನು ಹೇಳ್ಕೊಡ್ತೀನಿ. ಆ ಮಂತ್ರ ತುಂಬ ಪವರ್ಫುಲ್ಲು, ಮೊದಲನೇದಕ್ಕಿಂತ ಎರಡನೇ ಮಂತ್ರ ತುಂಬ ಪವರ್ಫುಲ್ಲು. ನಾನು ಇಲ್ಲಿ 2 ಮಂತ್ರವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ, ಸರಿನಾ?
ಆ ಮಂತ್ರವನ್ನು ನೀವು ಈ ಕರ್ಪೂರ ಹಸಿದ ತಕ್ಷಣವೇ 21 ಸಲ ಅದನ್ನು ಹೇಳಬೇಕಾಗುತ್ತೆ. ಕರ್ಪೂರ ಹುರಿದು ಮುಗ್ದೋದ್ರೂ ಪರವಾಗಿಲ್ಲ, ನೀವು ಆ ಟೈಮಲ್ಲಿ ಶುರು ಮಾಡಿ, ಸರಿನಾ? ಕರ್ಪೂರ ಉರಿಯೋ ಟೈಮಲ್ಲಿ ಶುರು ಮಾಡಿ, ಸರಿನಾ? ಹಸಿದ ತಕ್ಷಣ 21 ಸಲ ನೀವು ಇದನ್ನು ಹೇಳಬೇಕು, ಸರಿನಾ? ಕರ್ಪೂರ 21 ಸಲ ಹೇಳೋವರೆಗೂ ಕರ್ಪೂರ ಇರೋದಿಲ್ಲ, ಹುರಿದೋಗಿರುತ್ತೆ. ನೀವು ಆ ಕರ್ಪೂರ ಉರಿಯೋ ಶುರುವಾಗುತ್ತಲ್ಲ ಆ ಟೈಮಲ್ಲಿ ನೀವು ಇದನ್ನು ಶುರು ಮಾಡಬೇಕು, ಸರಿನಾ? 21 ಸಲ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಸ್ನೇಹಿತರೆ, ಈ ಮಂತ್ರವನ್ನು 21 ಬಾರಿ ಅಥವಾ 51 ಬಾರಿ ಪಠಿಸಿದ್ರೆ ತುಂಬಾ ಪವರ್ಫುಲ್ ಆಗಿರುತ್ತೆ, ತುಂಬ ಬೇಗನೆ ಕೆಲಸ ನಡೆಯುತ್ತೆ, ಸರಿನಾ? 51 ಬಾರಿ ಅಥವಾ 21 ಬಾರಿ ನೆನಪಲ್ಲಿ ಇಟ್ಕೊಳ್ಳಿ, ಸರಿನಾ? ಮತ್ತೆ ಎಷ್ಟು ಸಲ ಮಾಡಬೇಕು, ಏನು ಮಾಡಬೇಕು ಅಂತ ಮತ್ತೆ ಕೇಳ್ತೀರಾ ನೀವು. ಫಸ್ಟೇ ನೀಟಾಗಿ ವಿಡಿಯೋನ ನೋಡಿ, ಸರಿನಾ? ಸ್ನೇಹಿತರೆ, ಆ ಮಂತ್ರ ಹೀಗಿದೆ, ಸರಿನಾ? ಆ ಮಂತ್ರವನ್ನು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಳ್ಳಿ. ಓಂ ಕ್ರೀಂ ಕಾಳಿಕಾಯೈ ನಮಃ, ಓಂ ಕ್ರೀಂ ಕಾಳಿಕಾಯೈ ನಮಃ. ಈ ಮಂತ್ರ ಇದನ್ನು 21 ಸಲ ಹೇಳಬೇಕು. ಇದಕ್ಕಿಂತ ಪವರ್ಫುಲ್ ಮಂತ್ರ ಇನ್ನೊಂದು ಹೇಳ್ತೀನಿ. ಓಂ ಕಾಳಿಕೆ ಹೂಂ ಫಟ್, ಓಂ ಕಾಳಿಕೆ ಹೂಂ ಫಟ್. ಈ ಮಂತ್ರವನ್ನು 21 ಸಲ ಹೇಳಬೇಕಾಗತ್ತೆ. ಇದು ತುಂಬ ಪವರ್ಫುಲ್ ಮಂತ್ರ, ಸರಿನಾ? ನೀವು ಇದನ್ನು ಶ್ರದ್ಧೆ, ನಂಬಿಕೆಯಿಂದ, ಭಕ್ತಿಯಿಂದ ನೀವು ಹೇಳ್ಕೋಬೇಕಾಗತ್ತೆ. ನಿಮ್ಮ ಎಲ್ಲ ಕಷ್ಟಗಳು, ನೋವುಗಳು ಕೊನೆ ಆಗೋಗ್ಲಿ, ನಮ್ಮ ಶತ್ರುಗಳು ನಿವಾರಣೆ ಆಗಲಿ ಅಂತ ದೇವರ ಹತ್ರ ನೀವು ಪ್ರಾರ್ಥನೆ ಮಾಡಬೇಕಾಗತ್ತೆ. ಈ ಮಂತ್ರವನ್ನು ನೀವು ಹೇಳಿಬಿಟ್ಟು ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ನೀವು ತಾಯಿ ಹತ್ರ ಕೇಳ್ಕೊಳ್ಳಿ. ನನ್ನ ಶತ್ರುಗಳು ಈ ಥರ ನಿವಾರಣೆ ಆಗಲಿ, ನನಗೆ ಈ ಥರ ತೊಂದರೆ ಕೊಡ್ತಾರೆ, ಅವರನ್ನು ದೂರ ಮಾಡು ತಾಯಿ ಅಂತ ಕೇಳ್ಕೊಳ್ಳಿ. ನೀವು ಪ್ರೀತಿಸೋರು ನಿಮಗೆ ಆದಷ್ಟು ಬೇಗ ಸಿಗಲಿ ಅಂತ ಕೇಳ್ಕೊಳ್ಳಿ, ಸರಿನಾ? ಈ ಪೂಜೆಯನ್ನು ನೀವು ಮಾಡೋದ್ರಿಂದ ನಿಮ್ಮ ಆಸೆಗಳು, ಕನಸುಗಳು ಈಡೇರುತ್ತೆ, ಸರಿನಾ? ನೀವೇನು ಕೇಳ್ಕೊತೀರೋ ಅದು ತಕ್ಷಣದಲ್ಲಿ ತಕ್ಷಣದಲ್ಲಿ ನಿಮ್ಮ ಅರಿವಿಗೆ ಬರುತ್ತೆ. ಸ್ನೇಹಿತರೆ, ಇದನ್ನು ನೀವು ಎಷ್ಟು ದಿನ ಮಾಡಬೇಕು ಅಂದರೆ, ನೀವು ಶುರು ಮಾಡಿದ ದಿನದಿಂದ 7 ದಿನ ಅಥವಾ 11 ದಿನದವರೆಗೆ ಇದನ್ನು ನೀವು ಮಾಡಬೇಕಾಗತ್ತೆ, ಸರಿನಾ? ಶ್ರದ್ಧೆ, ನಂಬಿಕೆ, ಭಕ್ತಿ ಅಷ್ಟೇ ಬೇಕಾಗಿರೋದು. ನೀವು ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ 7 ದಿನ ಅಥವಾ 11 ದಿನದವರೆಗೆ ಇದನ್ನು ಮಾಡಿ, ಸರಿನಾ? ಕೆಲವರಿಗೆ ತುಂಬ ಪವರ್ಫುಲ್ಲಾಗಿ ಅವರ ಶ್ರದ್ಧೆ, ನಂಬಿಕೆ ನಡೆಯೋದ್ರಿಂದ 3 ಅಥವಾ 4 ದಿನದ ಒಳಗೆ ರಿಸಲ್ಟ್ ಬರುತ್ತೆ, ಸರಿನಾ? ಆಮೇಲೆ ನೀವೇನು ಮಾಡ್ತೀರಾ, 11 ದಿನ ಆದಮೇಲೆ ನೀವು ಪ್ರತಿದಿನ ಹೊಸದನ್ನೇ ತಗೋಬೇಕು. ಹೊಸ ಹೂವು, ಹೊಸದೇ, ಎಲ್ಲ ಹೊಸದೇ ತಗೊಳ್ಳಿ. ಹಳೆ ಹೂವನ್ನು ಪ್ರಕೃತಿಗೆ ಹಾಕ್ಬಿಡಿ. ನೀರಿದ್ರೆ ನಿಮ್ಮನೆ ಹತ್ರ ನೀರಿತ್ತು ಅಂದರೆ ನೀರಿನಲ್ಲಿ ಹಾಕ್ಬಿಡಿ ನೀವು ಬಳಸಿರೋಂಥ ಹೂಗಳನ್ನ, ಸರಿನಾ? ಪ್ರತಿದಿನ ಈ ಬಟ್ಟೆ ಇರುತ್ತಲ್ಲ, ಬಟ್ಟೆ ದೇವರಿಗೆ ಹಾಸಿರೋ ಬಟ್ಟೆ ಇರುತ್ತಲ್ಲ, ಆ ಬಟ್ಟೆಯನ್ನು ನೀವು ಪೂಜೆ ಆದಮೇಲೆ ಅಂದರೆ ಮಾರನೇ ದಿನ ಮತ್ತೆ ಪೂಜೆಗೆ ಬಳಸೋಕ್ಕೂ ಮುಂಚೆ ಇದನ್ನು ವಾಶ್ ಮಾಡಿ, ವಾಶ್ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ಮತ್ತೆ ಅದೇ ಬಟ್ಟೆಯನ್ನು ಪೂಜೆಗೆ ನೀವು ಬಳಸ್ಬೋದು, ಸರಿನಾ? ನೀವು ಹೀಗೆ ಮಾಡ್ಕೊಂಡು ಬನ್ನಿ. ಒಂದೇ ಬಟ್ಟೆನ ನೀವು ಪದೇ ಪದೇ ಬಳಸೋದ್ರಿಂದ ಅದಕ್ಕೆ ಶಕ್ತಿ ಜಾಸ್ತಿ ಆಗಿರುತ್ತೆ, ಆ ತಾಯಿಯ ಆಕರ್ಷಣಾ ಶಕ್ತಿ ಜಾಸ್ತಿಯಾಗಿರುತ್ತೆ. ಅದೇ ಬಟ್ಟೆನ ತಗೊಳ್ಳಿ, ಮಾರನೇ ದಿನ ವಾಶ್ ಮಾಡಿ ಒಣಗಿಸಿ ಮತ್ತೆ ಅದನ್ನೇ ಪೂಜೆಗೆ ಬಳಸಿ, ಸರಿನಾ? ಸ್ನೇಹಿತರೆ, ಇದನ್ನು ನೀವು ಕಂಪಲ್ಸರಿ ಮಾಡ್ಕೊಂಡು ಬನ್ನಿ. ಪೂಜೆ ಎಲ್ಲ ಮುಗಿದ್ಮೇಲೆ 11 ದಿನನೂ ಕಂಪ್ಲೀಟ್ ಆದಮೇಲೆ ನೀವು ಬಳಸಿರೋ ಬಟ್ಟೆ, ದೇವ್ರ ಫೋಟೋ ಎಲ್ಲವನ್ನು ಬೇಕಾದರೆ ಹರಿಯೋ ನದಿಗೆ ಹಾಕ್ಬಿಡ್ಬೋದು, ಇಲ್ಲ ಯಾವ್ದಾದ್ರು ದೇವಸ್ಥಾನದ ಹತ್ರ ಮರಗಳಿರುತ್ತಲ್ಲ ಅಂಥ ಕಡೆ ಹೋಗಿ ಹಾಕ್ಬಿಡ್ಬೋದು.
ಏನೂ ತೊಂದರೆ ಆಗೋದಿಲ್ಲ. ಆದರೆ ಪೂಜೆ ಆದಮೇಲೆ ಏನು ಮಾಡಬೇಕು, ದೇವರ ಫೋಟೋಗೆ ಒಂದು ಬಟ್ಟೆ ಸುತ್ತಬಿಟ್ಟು ಎಲ್ಲಾದರೂ ಒಂದು ಕಡೆ ಸೇಫಾಗಿ ಮಡಗ್ಬಿಡಿ, ಸರಿನಾ? ಅದನ್ನು ದೇವರನ್ನ ಫೋಟೋನ, ಈ ಕಾಳಿ ಫೋಟೋನ ಯಾರೂ ಪೂಜೆ ಮಾಡೋದಿಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇತ್ತಾ ನನಗೆ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ, ಒಳ್ಳೇದಾಗಲಿ. ಮತ್ತು ನಿಮಗೆ ಅನುಭವ ಆಗಿರುತ್ತಲ್ಲ, ನನಗೆ ಇಷ್ಟೇ ಅನುಭವ ಆಯಿತು ಅಂತೇಳಿ ಸಣ್ಣ ವರ್ಡಲ್ಲಿ ತಿಳಿಸ್ತೀರಾ, ಸ್ವಲ್ಪ ನಿಮಗೆ ಅನುಭವ ಆಗಿರೋದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ, ಯಾವ ವಿಷಯಕ್ಕೆ ಯಾಗೆ ಹೇಗೆ ಏನು ಅಂತ ನೀವು ನಿಮ್ಮ ಅನುಭವವನ್ನು ಕಾಮೆಂಟಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ. ಓದೋ ನನಗೂ ಖುಷಿಯಾಗುತ್ತೆ, ಜೊತೆಗೆ ಈ ವಿಡಿಯೋ ನೋಡ್ತಾರಲ್ವ ಬೇರೆ ಜನ ಇದನ್ನು ಮಾಡೋರು, ಅವ್ರಿಗೂ ಕೂಡ ನಂಬಿಕೆ ಬರುತ್ತೆ, ಸರಿನಾ? ನಿಮಗೆ ಒಳ್ಳೇದಾಗಿದ್ದರೆ ಅದನ್ನು ಬೇರೆಯವ್ರಿಗೂ ಒಳ್ಳೇದಾಗಲಿ ಅಲ್ವಾ, ಅದಕ್ಕೋಸ್ಕರ ಬೇರೆಯವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ನನಗೆ ಓದೋ ನನಗೂ ತುಂಬ ಖುಷಿಯಾಗುತ್ತೆ, ನನ್ನಿಂದ ಈಗ ಹೇಳ್ಕೊಡೋದ್ರಿಂದ ಎಷ್ಟು ಜನಕ್ಕೆ ಹೆಲ್ಪ್ ಆಗ್ತಿದೆ ಅಂತ ತುಂಬ ತುಂಬ ಖುಷಿಯಾಗುತ್ತೆ. ನನ್ನ ಲೈಫು ಸಾರ್ಥಕ ಅನಿಸುತ್ತೆ ಸ್ನೇಹಿತರೆ. ನಾನು ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ ಅಂತ ನನ್ನ ಜೀವನ ಸಾರ್ಥಕ ಅನಿಸುತ್ತೆ, ನಿಮಗೆ ಒಳ್ಳೇದಾಯಿತು ಅಂತ ನೀವು ಹೇಳೋದ್ರಿಂದ. ಸ್ನೇಹಿತರೆ, ಇದನ್ನು ಖಂಡಿತವಾಗ್ಲೂ ನಿಮ್ಮ ಕಾಮೆಂಟಿಗೆ ನಾನು ಕಾಯ್ತಾ ಇರ್ತೀನಿ, ನಿಮ್ಮ ಒಳ್ಳೆ ರಿಸಲ್ಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ದಯವಿಟ್ಟು ಇದನ್ನು ಒಳ್ಳೆ ಕೆಲಸಕ್ಕೆ ಬಳಸಿ, ಸರಿನಾ? ಮತ್ತು ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ವಿಶೇಷ ತಂತ್ರಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮತ್ತೆ ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys, bye, love you all.